ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಈಗಾಗಲೇ ನಿಮಗೆ ನಾಳೆ ಶಿವರಾತ್ರಿ ಅಂತ ಗೊತ್ತಿದೆ. ನೀವು ಶಿವರಾತ್ರಿ ಸಮಯದಲ್ಲಿ ಅದರಲ್ಲೂ ಬೆಳಗಿನ ಜಾವದಲ್ಲಿ ಕೆಲವೊಬ್ಬರು ಅಭಿಷೇಕನ ಮಾಡ್ತಾರೆ. ಆದರೆ ನಾಳೆ ರಾತ್ರಿಯ ಸಮಯದಲ್ಲಿ ನೀವು ಅಭಿಷೇಕನ ನೀವು ಮಾಡಿಸೋವಂಥದ್ದಾದರೆ ಖಂಡಿತವಾಗ್ಲೂ ನಾಳೆ ನೀವು ದೇವಸ್ಥಾನಕ್ಕೆಲ್ಲ ದರ್ಶನಕ್ಕೆ ನೀವು ಸಂಜೆ ಮೇಲೆ ಹೋಗ್ತಿರಲ್ವಾ, ಸಂಜೆ ಮೇಲೆ ಹೋಗುವಾಗ ದಯವಿಟ್ಟು ಶಿವನ ದೇವಸ್ಥಾನಕ್ಕೆ ನೀವು ಹೋದಾಗ ನೀವು ನಿಮ್ಮ ಕೈಯಲ್ಲಿ ಆಗುವಂಥದ್ದು ಪುಟ್ಟ ಪುಟ್ಟ ಸೇವೆಗಳನ್ನ ಮಾಡಿಸಿಸಿ. ಅದು ಏನಪ್ಪ ಅಂತ ಅಂದರೆ, ನೀವೇನಾದ್ರೂ ಪಂಚಾಮೃತ ಸೇವೆ ಅಂದರೆ ಪಂಚಾಮೃತ ಅಭಿಷೇಕದ್ದು ನೀವು ಮಾಡಿಸಿದ್ದೆ ಆದರೆ, ನೀವು ಅದರಲ್ಲೂ ಶಿವರಾತ್ರಿ ದಿನ ನೀವು ಪಂಚಾಮೃತ ಅಭಿಷೇಕನ ಮಾಡಿಸಿದ್ರೆ ನಾವು ಎಷ್ಟೋ ಜನ್ಮದಿಂದ ಮಾಡಿರೋಂಥ ಪಾಪಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದಕ್ಕೋಸ್ಕರ ನೀವು ನಾಳೆ ಶಿವನ ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕನ ಖಂಡಿತವಾಗ್ಲೂ ಮಾಡಿಸಿಸಿ. ಆಮೇಲೆ ನೀವು ಇನ್ನೂ ಏನು ಮಾಡ್ಬೋದು ಅಂದರೆ, ತುಪ್ಪದ ಅಭಿಷೇಕನ ಮಾಡಿಸಿಸಿ. ತುಪ್ಪದ ಅಭಿಷೇಕ ನೀವು ಮಾಡಿಸೋದ್ರಿಂದ ಮೋಕ್ಷ ಪ್ರಾಪ್ತಿ ಆಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ನೀವು ಯಾವುದೋ ಒಂದು ಕೆಲಸಕ್ಕೆ ತುಂಬ ದಿನದಿಂದ ಒದ್ದಾಡ್ತಾ ಇರ್ತೀರ, ಏನು ಮಾಡಿದ್ರೂ ನಮಗೆ ಯಾವುದೇ ಒಂದು ಕೆಲಸ ಸಕ್ಸಸ್ ಕೊಡ್ತಾ ಇಲ್ಲ ಅಂತ ಅನ್ನೋರು ಮೋಕ್ಷ ಸಿಗಬೇಕು. ಅಥವಾ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಇವತ್ತಿನ ತನಕನೂ ನಮಗೆ ಕ್ಲಿಯರಾಗಿ ಅದು ಅರ್ಥನೇ ಆಗಿಲ್ಲ ಅಂತ ನಿಮ್ಮಲ್ಲಿ ನೂರಾರು ಪ್ರಶ್ನೆಗಳಿದ್ದರೆ ಅಥವಾ ನೂರಾರು ವಿಚಾರಗಳಿಗೆ ನೀವು ಚಿಂತೆ ಮಾಡ್ತಾ ಇದ್ದರೆ, ಅಥವಾ ಮನೆಯಲ್ಲಿ ಅಪ್ಪ ಅಮ್ಮ ಆರೋಗ್ಯ ಹದಗೆಟ್ಟಿದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಅವರೆಲ್ಲರಿಗೂ ಮೋಕ್ಷ ಸಿಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಜೇನುತುಪ್ಪನ ನೀವು ಅಭಿಷೇಕಕ್ಕೆ ತಗೊಂಡೋಗಿ ಕೊಡಿ. ಆವಾಗ ನೀವು ಜೇನುತುಪ್ಪನ ನೀವು ಅಭಿಷೇಕ ಮಾಡಿಸಿದ್ದಕ್ಕೆ ಕೊಟ್ಟಿದ್ದೇ ಆದರೆ, ಅಥವಾ ಆ ಅಭಿಷೇಕನ ನೀವು ಮಾಡಿಸಿದ್ದೇ ಆದರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಗಂಟ್ಲು ನೋವು ಏನಾದರೂ ಬರ್ತಾಯಿದ್ರೆ ಅಂಥದ್ದು ಖಂಡಿತವಾಗ್ಲೂ ಹೋಗುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ಪ್ರತಿದಿನವೂ ಅಷ್ಟೇ ಅನಾರೋಗ್ಯ ಸಮಸ್ಯೆ ಅನ್ನೋದು ಕಾಡ್ತಾ ಇರುತ್ತೆ. ಅಂಥದ್ರಲ್ಲೂ ಥೈರಾಯ್ಡ್ ಅಂತ ಬರ್ತಾ ಇರುತ್ತೆ. ಇಂಥ ಸಮಸ್ಯೆಗಳೆಲ್ಲ ಬಳಲ್ತಾ ಇರೋರು, ಆಮೇಲೆ ಕೋಲ್ಡು ಕಫ ಜಾಸ್ತಿ ಅಂತ ಇರೋರು, ಶೀತದ ಮೈ ಇರೋರು ಖಂಡಿತವಾಗ್ಲೂ ಶಿವನಿಗೆ ಜೇನುತುಪ್ಪ ಅಭಿಷೇಕ ಮಾಡಿಸೋದ್ರಿಂದ ಗಂಟಲು ನೋವು ನಿವಾರಣೆ ಆಗುತ್ತೆ. ಆಮೇಲೆ ನೀವು ಸಾಲ ಸಾಲ ಅಂತ ಇರ್ತೀರ, ಸಾಲ ಅಂತ ಜಾಸ್ತಿ ಮಾಡಿರೋರು ನಾಳೆ ದಿನ ಶಿವನ ದೇವಸ್ಥಾನಕ್ಕೆ ಅಕ್ಕಿ ಹಿಟ್ಟನ್ನ ತಗೊಂಡೋಗಿ ಕೊಡಿ. ಆ ಅಕ್ಕಿ ಹಿಟ್ಟಲ್ಲಿ ಅವರೇನಾದರೂ ನೀವು ಹೇಳ್ಬೇಕು ಅರ್ಚಕರ ಹತ್ರ, ದಯವಿಟ್ಟು ನೀವು ಅಭಿಷೇಕ ಮಾಡುವಾಗ ನಾವು ಕೊಟ್ಟಿರೋಂಥ ವಸ್ತುಗಳನ್ನ ಹಾಕಿ ನೀವು ಅಭಿಷೇಕ ಮಾಡಿ ಅಂತ ಹೇಳ್ಬೇಕಾಗುತ್ತೆ. ಅಕಸ್ಮಾತು ನೀವು ಮನೇಲೇ ಮಾಡ್ತೀನಿ ಅಂದರೆ ನೀವು ನಾನು ಹೇಳ್ಕೊಡ್ತಿರೋಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡು ನೀವು ನಿಮ್ಮ ಮನೇಲೂ ಕೂಡ ಈ ರೀತಿ ಅಭಿಷೇಕನ ನೀವು ಮಾಡ್ಬೋದು. ನೋಡಿ, ಅಕ್ಕಿ ಹಿಟ್ಟಲ್ಲಿ ಏನಾದರೂ ನೀವು ಅಭಿಷೇಕನ ಮಾಡಿಸಿದ್ದೆ ಆದರೆ ಸಾಲಬಾಧೆ ನಿವಾರಣೆ ಆಗುತ್ತೆ. ಸಾಲ ಸಾಲ ಅಂತ ಒದ್ದಾಡ್ತಾ ಇರ್ತೀರಲ್ವ, ನಾಳೆ ನಿಮಗೆ ಒಂದು ಒಳ್ಳೆ ದಿನ ಇದೆ, ಒಂದು ಒಳ್ಳೆ ಸಂದರ್ಭ ಇದೆ. ಆ ಸಂದರ್ಭನ ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಸಾಲದಿಂದ ನಾವು ಮುಕ್ತಿ ಪಡಿಬೇಕು ಅನ್ನೋರು ನೀವು ಅಕ್ಕಿ ಹಿಟ್ಟಿನಿಂದ ನೀವು ಅಭಿಷೇಕನ ಮಾಡಿಸ್ಬೇಕಾಗುತ್ತೆ. ಆಮೇಲೆ ನೀವು ಇನ್ನೇನು ಮಾಡಿಸ್ಬೋದು ಅಂತ ಅಂದರೆ ನೋಡಿ, ಹಣದ ಕೊರತೆ ಬರಬಾರ್ದು ಅಂತ ಅಂದರೆ ನೀವು ಯಾವಾಗಲೂ ನಮ್ಮ ಮನೇಲಿ ಜಾಸ್ತಿ ಹಣ ಇರಬೇಕು, ಆರೋಗ್ಯ ಇರಬೇಕು ಅಂತ ಅಂದರೆ, ನೀವು ಸಂಪತ್ತು ಜಾಸ್ತಿ ನಮಗೆ ಬೇಕು ಅಂದರೆ ಕಬ್ಬಿನ ಹಾಲನ್ನು ನೀವು ಶಿವನ ದೇವಸ್ಥಾನಕ್ಕೆ ನಾಳೆ ತಗೊಂಡೋಗಿ ಕೊಡಿ. ನಿಮ್ಮ ಸುತ್ತಮುತ್ತ ಇವಾಗ ಎಲ್ಲ ಒಂದು ಕಡೆ ಎಲ್ಲ ಕಬ್ಬಿನ ಜ್ಯೂಸ್ಗಳು ಸೆಂಟ್ರ್ಗಳಿರುತ್ತಲ್ವ, ಅಲ್ಲಿ ನೀವು ಹೋಗಿ ಚೆನ್ನಾಗಿರೋದು, ಈಗ ನಿಮ್ಮ ಮನೇಲಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅಲ್ಲಿಂದನೇ 1 ಲೀಟ್ರಷ್ಟು ಕಬ್ಬಿಂದು ಜ್ಯೂಸನ್ನು ನೀವು ತಗೊಂಡೋಗಿ ಶಿವನ ದೇವಸ್ಥಾನಕ್ಕೆ ಕೊಡೋದ್ರಿಂದ ಸಂಪತ್ತು ಅನ್ನೋದು ಅಭಿವೃದ್ಧಿ ಆಗುತ್ತೆ, ಸೌಭಾಗ್ಯ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ, ಐಶ್ವರ್ಯ ಅನ್ನೋದು ಒದಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಕಬ್ಬಿನ ಹಾಲನ್ನ ನೀವು ಕೊಡಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಎಳನೀರನ್ನ ನೀವೇನಾದ್ರೂ ನೀವು ಕೊಟ್ಟಿದ್ದೇ ಆದರೆ, ಎಳನೀರು ಅಭಿಷೇಕ ನೀವು ಮಾಡಿಸಿದ್ದೇ ಆದರೆ ಮನೆಗಳಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ಯಾಕಂದರೆ ಸುಮಾರು ದಿನದಿಂದ ನೀವು ಹೇಳ್ತಾ ಇರ್ತೀರ, ನಮ್ಮ ಮನೇಲಿ ಯಾವುದೇ ರೀತಿ ಶುಭ ಕಾರ್ಯಗಳು ನೆರವೇರ್ತಾ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ನೀವು ಎಳ್ನೀರನ್ನು ನೀವು ತಗೊಂಡೋಗಿ ಕೊಟ್ಟು ಅಭಿಷೇಕ ಮಾಡಿಸೋದ್ರಿಂದ ಮನೆಗಳಲ್ಲಿ ಶುಭ ಕಾರ್ಯಗಳು ನೆರವೇರುತ್ತೆ. ನಾಮಕರಣ ಆಗ್ಬೋದು, ಮದುವೆ ಆಗ್ಬೋದು, ಅಥವಾ ಹೊಸ ಮನೆ ಕಟ್ಬೋದು, ಅಥವಾ ಕಾರ್ ತೊಗೊಬೋದು, ಅಥವಾ ಒಂದು ಒಳ್ಳೆ ಜಾಬ್ಗೆ ಸೇರ್ಕೊಬೋದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಕೆಲಸ ಇವತ್ತಿನ ತನಕ ನಂಗೆ ನೆರವೇರಿಲ್ಲ ಅಂತ ದುಃಖ ಪಡ್ತಾ ಇದ್ದರೆ ನೀವು ನಾಳೆ ದಿನ ಶಿವನಿಗೆ ನೀವು ಎಳ್ನೀರನ್ನ ತಗೊಂಡೋಗಿ ಕೊಡೋದ್ರಿಂದ ನಿಮ್ಮ ಮನೇಲಿ ಶುಭ ಕಾರ್ಯಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಆಮೇಲೆ ನೀವು ಅನ್ನದಿಂದ ಏನಾದರೂ ನೀವು ನಾಳೆ ನೀವು ಅನ್ನದಿಂದ ಅಭಿಷೇಕನ ಮಾಡಿಸಿದ್ದೇ ಆದರೆ ನಿಮಗೆ ಸಾಲ ಸಿಗುತ್ತೆ ಅಧಿಕಾರಿಗಳಿಂದ ಅಂತಂದರೆ, ನೀವು ಇವಾಗ ಎಲ್ಲೋ ಒಂದು ಕಡೆ ಸಾಲಕ್ಕೆ ಅಪ್ಲೈ ಮಾಡಿರ್ತೀರ. ಈಗ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ಗಳಿಂದ ನಮಗೆ ಮನೆ ಕಟ್ಟೋದಕ್ಕೆ ಲೋನ್ ಬೇಕಾಗಿದೆ, ಅಥವಾ ಯಾವುದೋ ಒಂದು ಬ್ಯಾಂಕಿಂದ ನಮಗೆ ಒಂದು ಪೆನ್ಷನ್ ದುಡ್ಡು ಬರಬೇಕಾಗಿದೆ, ಅಥವಾ ನೀವು FD ಮಾಡಿರೋಂಥ ಅಮೌಂಟ್ಗಳು ಎಷ್ಟೋ ಇಟ್ಟಿರ್ತೀರ, LICದು ಮಾಡಿಸಿರ್ತೀರ, ಅಥವಾ ನಿಮಗೆ ಯಾವುದೋ ಒಂದು ದುಡ್ಡು ನಿಮಗೆ ಸರ್ಕಾರದ ಕಡೆಯಿಂದ ಬರಬೇಕಾಗಿರುತ್ತೆ, ಅಥವಾ ಒಂದು ಬ್ಯಾಂಕ್ ಕಡೆಯಿಂದ ಬರಬೇಕಾಗಿರುತ್ತೆ. ಅಂಥದ್ದೆಲ್ಲ ನಿಮ್ಮ ಕೈಗೆ ಸೇರಬೇಕು ಅಂತ ಅಂದರೆ ನಿಮ್ಗೆ ಆದಷ್ಟು ಬೇಗ ನಮಗೆ ಹಣದ ಸಹಾಯ ಬೇಕು ಅಂತ ಅನ್ನೋರು ಖಂಡಿತವಾಗ್ಲೂ ನೀವು ಏನು ಮಾಡಬೇಕು ಅಂದರೆ ಅನ್ನದಿಂದ ಅಭಿಷೇಕನ ಮಾಡಿಸ್ಬೇಕಾಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತ ಅಂದರೆ ನೋಡಿ, ಶ್ರೀಗಂಧದ ನೀವು ನೀವು ಶ್ರೀಗಂಧ ಪೌಡ್ರ್ ಇರುತ್ತಲ್ಲ, ಅಥವಾ ಶ್ರೀಗಂಧದ ಚಕ್ಕೆದು ನೀವೇನಾದರೂ ಅಭಿಷೇಕ ಮಾಡಿಸಿದ್ದೇ ಆದರೆ ನಿಮಗೆ ಕೃಷ್ಣನ ಸಮೇತ ಅಥವಾ ವಿಷ್ಣುವಿನ ಸಮೇತ ಮನೆಗೆ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ಯಾಕಂದರೆ ಶಿವನ ತಂಗಿ ಬಂದು ಮಹಾಲಕ್ಷ್ಮಿ ಆಗಿರ್ತಾರೆ. ಅದಕ್ಕೋಸ್ಕರ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ನಾಳೆ ಶ್ರೀಗಂಧದ ಅಭಿಷೇಕನ ಮಾಡಿಸ್ಬೇಕಾಗುತ್ತೆ. ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಬೇಕು ಅಂತ ಅಂದಾಗ ನೀವು ಶ್ರೀಗಂಧದ ಅಭಿಷೇಕನ ಖಂಡಿತವಾಗ್ಲೂ ಮಾಡಿಸಿಸಿ. ಆಮೇಲೆ ನೀವು ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಪ್ರತಿದಿನ ಜಗಳ ಮಾಡ್ತಾ ಇರ್ತೀರಾ, ಪ್ರತಿದಿನ ಕಿತ್ತಾಡ್ತಿರ್ತೀವಿ, ಆಚೆ ಮುಂದೆ ಬಂದರೆ ಸಾಕು ನಮ್ಮ ಮನೆಯಲ್ಲಿ ನೆಮ್ಮದಿನೇ ಇರಲ್ಲ, ಎಷ್ಟು ಮಾಡಿದ್ರೂ ನಮಗೆ ಪ್ರೀತಿ ಅನ್ನೋದೇ ಇರಲ್ಲ ಅಂತ ಅನ್ನೋರು ನಾಳೆ ದಿನ ನೀವು ನೀರಿಂದ ಅಭಿಷೇಕನ ಖಂಡಿತವಾಗ್ಲೂ ಮಾಡಿಸಿಸಿ. ಯಾಕಂದರೆ ನೀವು ನೀರಿಂದ ಅಭಿಷೇಕನ ಅಥವಾ ನಿಮ್ಮ ಮನೆಯಲ್ಲಿರುವಂಥ ಶಿವಲಿಂಗಕ್ಕೆ ನೀವು ನೀರಿಂದ ಅಭಿಷೇಕನ ನೀವು ನಾಳೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ನೀವೇನು ಅಂದ್ಕೊಂಡಿದ್ದೀರಾ ಅಥವಾ ಗಂಡ ಹೆಂಡತಿ ನಡುವೆ ಯಾವ ರೀತಿ ಜಗಳ ಆಗ್ತಿದೆಯೋ ಅದೆಲ್ಲನೂ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ಎಳ್ಳೆಣ್ಣೆ ಏನಾದ್ರೂ ಅಂದರೆ ಎಳ್ಳಿಂದ ಮಾಡಿರೋ ಅಂಥ ಎಣ್ಣೆನ ನೀವು ಅಭಿಷೇಕಕ್ಕೆ ನೀವು ಕೊಟ್ಟಿದ್ದೇ ಆದರೆ ಅಪಮೃತ್ಯು ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಯಾಕಂದರೆ ಕೆಲವೊಂದು ಮನೆಗಳಲ್ಲಿ ಇದ್ದಕ್ಕಿದ್ದಂತೆಯೇ ಸಾವು ನೋವುಗಳು ಜಾಸ್ತಿ ಆಗ್ತಾ ಇರುತ್ತೆ. ಯಾವ ಕಾರಣಕ್ಕೆ ಸಾಯ್ತಾ ಇದ್ದಾರೆ ಅಂತ ಗೊತ್ತಿರಲ್ಲ, ಅನಾರೋಗ್ಯ ಚೆನ್ನಾಗೇ ಇರ್ತಾರೆ, ಆದರೆ ಒಂದು ಸಾವಿಂದ ಇನ್ನೊಂದು ಸಾವು, ಆ ರೀತಿ ಎಲ್ಲ ಸಾವು ಮನೆಗಳಲ್ಲಿ ಆಗ್ತಾ ಇರುತ್ತೆ. ಅಂಥ ಮನೆಗಳಲ್ಲಿ ಏನಾದ್ರೂ ಯಾವಾಗಲೂ ಇಂಥ ಅಶುಭ ನಡೀತಾ ಇದ್ದರೆ ಅಂಥ ಮನೆಯಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿರೋಂಥ ಸದಸ್ಯರೆಲ್ಲರೂ ಕೂಡಿ ಒಂದು ಬೌಲಲ್ಲಿ ನೀವು ಎಳ್ಳೆಣ್ಣೆನ ತಗೊಂಡು ಅಥವಾ 1 ಲೀಟ್ರು ಎಳ್ಳೆಣ್ಣೆನ ತಗೊಂಡು ನೀವು ಅದರಲ್ಲಿ ನಿಮ್ಮ ಮುಖನ ನೋಡಿಬಿಟ್ಟು ಮನೆಯಲ್ಲಿರೋಂಥ ಪ್ರತಿಯೊಬ್ಬ ಸದಸ್ಯರು ಆ ಎಳ್ಳೆಣ್ಣೆಯಲ್ಲಿ ಮುಖನ ನೋಡಿಬಿಟ್ಟು ಆ ಎಣ್ಣೆನ ನೀವು ಒಂದು ಹೊಸ ತಪ್ಪಲೆ ಅಥವಾ ಒಂದು ಹೊಸ ಬಾಣಲಿ ಅಥವಾ ಕಬ್ಬಿಣದ ಬಾಣಲಿ ಆಗಿರ್ಬೋದು ಅಥವಾ ಒಂದು ಸ್ಟೀಲ್ ಬಾಣಲಿ ಆಗಿರ್ಬೋದು, ಅದರಲ್ಲೇ ಹಾಕ್ಬಿಟ್ಟು ನೀವು ನಾಳೆ ದಿನ ನೀವು ತಗೊಂಡೋಗಿ ಬಾಕ್ಸ್ ಸಮೇತ ನೀವು ಶಿವನ ದೇವಸ್ಥಾನಕ್ಕೆ ದಾನವಾಗಿ ಕೊಡೋದ್ರಿಂದ ಅಪಮೃತ್ಯು ದೋಷಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ ಮೊಸರಿಂದು ಅಭಿಷೇಕನ ಮಾಡಿಸ್ಬೇಕಾಗುತ್ತೆ. ಯಾಕಂದರೆ ನೀವು ಮೊಸರಿಂದ ಅಭಿಷೇಕ ನೀವು ಮಾಡಿಸೋದ್ರಿಂದ ಮನೆಗಳಲ್ಲಿ ಯಾವುದೇ ರೀತಿ ಕಾಯಿಲೆಗಳನ್ನ ಬೀಳ್ತಾ ಇರ್ತಾರೆ. ಯಾಕಂದರೆ ನೋಡಿ, ಇವತ್ತು ಚೆನ್ನಾಗಿರ್ತಾರೆ, ಬೆಳಗ್ಗೆ ಹೋಗುವಾಗ ತುಂಬ ನಗ್ನಗ್ತಾನೆ ಹೋಗ್ತಾ ಇರ್ತಾರೆ, ಆದರೆ ಸಂಜೆ ಬರೋ ಅಷ್ಟರಲ್ಲಿ ಅವ್ರಿಗಾಗಲೇ ನಮಗೆ ಹುಷಾರಿಲ್ಲ, ನಮಗೆ ಮೈಕೈ ನೋವು, ಜ್ವರ ಅಂತ ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಕಾಯಿಲೆಗಳು ಇವತ್ತು ಚೆನ್ನಾಗಿದ್ದರೆ ನಾಳೆ ಅಷ್ಟೊತ್ತಿಗಾಗಲೇ ಕಾಯಿಲೆ ಬರ್ತಾ ಇರುತ್ತೆ. ಅಂಥದ್ದೇನಾದ್ರೂ ನಿಮ್ಮ ಮನೆಯಲ್ಲಿ ನಡೀತಾ ಇದ್ದರೆ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ನಿಮ್ಮ ಸಂಬಂಧಿಕರ ಜೊತೆ ಇದೆಲ್ಲ ನಡೀತಾ ಇದ್ದರೆ ದಯವಿಟ್ಟು ನೀವು ನಾಳೆ ದಿನ ನೀವು ಮೊಸರು ಅಭಿಷೇಕನ ಖಂಡಿತವಾಗ್ಲೂ ಮಾಡಿಸಿಸಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಭೂತಿ ಅಂದರೆ ಶಿವನಿಗೆ ತುಂಬ ಇಷ್ಟ ಆಗಿರೋಂಥ ನೀವು ವಿಭೂತಿನೇನಾದ್ರೂ ನೀವು ಅಭಿಷೇಕಕ್ಕೆ ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಸುಖ ಮತ್ತು ಸಂತೋಷ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಆಮೇಲೆ ನೀವು ಎಷ್ಟೋ ಜನ್ಮದಿಂದ ಮಾಡಿರೋಂಥ ಪಾಪಗಳು ನೋಡಿ, ನಾವು ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿರ್ತೀವಿ ಅಂತ ಖಂಡಿತವಾಗ್ಲೂ ನಮಗೆ ಗೊತ್ತಿರಲ್ಲ. ಅಂಥ ಪಾಪಗಳೆಲ್ಲ ಹೋಗಬೇಕು, ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರಬೇಕು ಅಂತ ಅಂದರೆ ನೀವು ಖಂಡಿತವಾಗ್ಲೂ ನಾಳೆ ದಿನ ನೀವು ವಿಭೂತಿನ ನೀವು ದಾನವಾಗಿ ಕೊಡಬೇಕಾಗುತ್ತೆ. ನೋಡಿ, ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಇನ್ನೂ ಏನೋ ಅಭಿಷೇಕಗಳು ಮಾಡಿಸ್ಬೋದು ಅಂತ ಅಂದರೆ, ಹೆಸ್ರು ಕಾಳು ಇದ್ದರೆ ಹೆಸ್ರು ಕಾಳನ್ನು ಸಹ ನೀವು ಅಭಿಷೇಕನ ನೀವು ಮಾಡಿಸ್ಬೇಕಾಗುತ್ತೆ. ಏನಪ್ಪ ಈ ವಸ್ತುಗಳನ್ನೆಲ್ಲ ಕೊಟ್ಟರೆ ಅವ್ರು ಮಾಡ್ತಾರಾ ಅಂತ ನಿಮಗೆ ಗೊಂದಲ ಇದ್ದರೆ, ಅಥವಾ ನಿಮಗೆ ಅದನ್ನು ಮಾಡೋ ಅಂಥ ಮನಸ್ಸು ಕೆಲವೊಬ್ಬರು ಮಾಡಲ್ಲ ಅಂತ ನಿಮ್ಮಲ್ಲಿ ಏನಾದರೂ ಗೊಂದಲ ಇದ್ದರೆ, ನೀವೇ ನಿಮ್ಮ ಮನೆಯಲ್ಲಿರೋಂಥ ಪುಟ್ಟ ವಿಗ್ರಹ ಇದ್ದರೆ, ಶಿವನ ವಿಗ್ರಹ ಇದ್ದರೆ ಇದನ್ನು ನೀವೇನೇ ಒಂದು ರೀತಿ ಅಭಿಷೇಕನ ಮಾಡ್ಬೋದು. ಹೆಸರು ಕಾಳಿಂದ ಯಾವ ರೀತಿ ಅಭಿಷೇಕ ಮಾಡ್ಬೋದು ಅಂತ ಅಂದರೆ, ಅದನ್ನು ನೀವು ಹೆಸರು ಕಾಳನ್ನು ಒಂದು ತಾಮ್ರದ ಚೊಂಬಿನ ಒಳಗಡೆಗೆ ನೀರು ಹಾಕ್ಬಿಟ್ಟು ಅದನ್ನು ನೀವು ಸುರಿಯೋದ್ರಿಂದ ಅದೇ ಅಭಿಷೇಕ ಆಗುತ್ತೆ. ನೀವು ಹೆಸರು ಕಾಳನ್ನು ಅಭಿಷೇಕ ಮಾಡಿಸ್ಬೋದು. ಆಮೇಲೆ ಇನ್ನೇನು ಮಾಡಿಸ್ಬೋದು ಅಂದರೆ, ಹೆಸರು ಕಾಳನ್ನು ನಾವು ಮಾಡಿಸೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸಿರಿ ಸಂಪತ್ತು ಅನ್ನೋದು ಖಂಡಿತವಾಗ್ಲೂ ಕೂಡುತ್ತೆ. ಆಮೇಲೆ ನೀವು ಇನ್ನೇನು ಮಾಡ್ಬೋದು ಅಂದರೆ, ಬಾರ್ಲಿ ಅಂತ ಸಿಗುತ್ತೆ. ಆ ಬಾರ್ಲಿನ ನೀವು ನಾಳೆ ಅಭಿಷೇಕಕ್ಕೆ ಕೊಡಿ, ಅಥವಾ ನೀವು ನಿಮ್ಮ ಮನೆಯಲ್ಲಿ ಅಭಿಷೇಕನ ಮಾಡಿಸಿಸಿ. ಯಾಕಂದರೆ ನಾವು ಬಾರ್ಲಿಲಿ ನಾವು ಅಭಿಷೇಕನ ನಾವು ಮಾಡಿಸೋದ್ರಿಂದ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ತುಂಬ ಚೆನ್ನಾಗಿ ಆಗ್ಬರುತ್ತೆ. ಗಂಡ ಹೆಂಡತಿ ನಡುವೆ ಯಾವಾಗಲೂ ಕಿತ್ತಾಟ ಇರೋರು ಬಾರ್ಲಿಲೇ ಅಭಿಷೇಕನ ಮಾಡಬೇಕಾಗುತ್ತೆ. ಆಮೇಲೆ ನೀವು ಇನ್ನೇನು ಮಾಡ್ಬೋದು ಅಂತ ಅಂದರೆ, ನೋಡಿ, ಹಳ್ಳಿ ಕಡೆಗಳ ರೋಡ್ಗಳ ಮಧ್ಯದಲ್ಲಿ, ಪಾರ್ಕ್ಗಳ ಮಧ್ಯಗಳಲ್ಲಿ ದತೂರಕಾಯಿ ಅಂತ ಸಿಗುತ್ತೆ. ಯಾಕಂದರೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ಮಾಡಾಕಿದ್ದೀನಿ, ದತ್ತೂರಕಾಯಿಯಿಂದ ದೀಪ ಹಚ್ಚೋದು ಸಹ ನಾನು ವಿಡಿಯೋ ಹಾಕಿದ್ದೀನಿ. ನೀವು ಆ ದೀಪನ ನೋಡಿಕೊಂಡು ನಾಳೆ ಶಿವನ ದೇವಸ್ಥಾನದಲ್ಲಿ ನೀವು ಆ ಥರದ ಕಾಯಿ ಸಿಕ್ಕಿದಾಗ ದೀಪ ಕೂಡ ಹಚ್ಬೋದು. ಇಲ್ಲ ಅಂದರೆ ಆ ಥರದ ಕಾಯಿ ಸಿಕ್ಕಿದಾಗ ಅದನ್ನು ನೀವು ಅದಕ್ಕೆ ಸ್ವಲ್ಪ ಅರಿಶಿಣನ ಹಚ್ಬಿಟ್ಟು, ಆ ದತ್ತೂರ ಕಾಯಿ ಇರುತ್ತಲ್ಲ ಅದಕ್ಕೆ ನೀವು ಅರಿಶಿಣನ ಹಚ್ಬಿಟ್ಟು ಅದನ್ನು ನೀವು ಅಥವಾ ಅದನ್ನು ನೀವು ಅಭಿಷೇಕ ಥರನಾದರೂ ಮಾಡ್ಬೋದು. ಇಲ್ಲಾಂದರೆ ಶಿವನ ದೇವಸ್ಥಾನಕ್ಕೆ ನೀವು ನಾಳೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆಮೇಲೆ ಇನ್ನೇನೋ ನೀವು ಮಾಡ್ಬೋದು ಅಂದರೆ, ಗುರುವಿನ ಅನುಗ್ರಹ ನಮಗೆ ಬೇಕು ಅಂತ ಅಂದರೆ ನೀವು ಏನು ಮಾಡಬೇಕು ಅಂದರೆ, ಕಡಲೆಬೇಳೆನ ತೊಗೊಬೇಕಾಗುತ್ತೆ. ಕಡಲೆಬೇಳೆನ ನೀವು ತೊಗೊಂಡು ಅದನ್ನು ಕೂಡ ನೀವು ಅಭಿಷೇಕಕ್ಕೆ ನೀವು ಕೊಡಬೇಕಾಗುತ್ತೆ. ಅದನ್ನು ನೀವು ಅಭಿಷೇಕ ಮಾಡಿಸೋದ್ರಿಂದ ಗುರುವಿನ ಅನುಗ್ರಹ ನಿಮಗೆ ಖಂಡಿತವಾಗ್ಲೂ ಸಿಗುತ್ತೆ. ಆಮೇಲೆ ನೀವು ಅಕ್ಕಿನ ನೀವು ಅಭಿಷೇಕ ಮಾಡಬೇಕಾಗುತ್ತೆ. ಅಕ್ಕಿನ ಯಾಕೆ ಅಭಿಷೇಕ ಮಾಡಬೇಕು ಅಂದರೆ, ಚಂದ್ರನ ಅನುಗ್ರಹ ಬೇಕು, ತಂದೆ ತಾಯಿಗಳ ಜೊತೆ ನಾವು ಖುಷಿಯಾಗಿರಬೇಕು, ನಮ್ಮ ಮನೇಲಿ ಯಾವಾಗಲೂ ಸುಖ ಸಂತೋಷ ಅನ್ನೋದು ನೆಮ್ಮದಿಯಿಂದ ಇರಬೇಕು ಅಂದಾಗ ಶಿವನಿಗೆ ನೀವು ನಾಳೆ ದಿನ ಅಕ್ಕಿನ ನೀವು ಅಭಿಷೇಕ ಮಾಡಿಸ್ಬೇಕಾಗುತ್ತೆ. ಈ ರೀತಿ ನೀವು ಮಾಡಿದಾಗ ಮನೆಯಲ್ಲಿ ಸುಖ ಸಂತೋಷ ಅನ್ನೋದು ನೆಮ್ಮದಿಯಾಗಿ ಇರುತ್ತೆ. ಆಮೇಲೆ ಇನ್ನೇನು ನೀವು ಅಭಿಷೇಕ ಮಾಡಿಸ್ಬೋದು ಅಂತಂದರೆ, ನೀವು ಒಂದು ತಾಮ್ರದ ಚೊಂಬಿನೊಳಗಡೆಗೆ ನೀವು ಒಂದೆರಡು ಬಿಲ್ವಪತ್ರೆನ ಹಾಕೊಬೇಕಾಗುತ್ತೆ. ಅಕಸ್ಮಾತು ನಿಮ್ಮ ಮನೇಲಿ ಜಾಸ್ತಿ ಬಿಲ್ವಪತ್ರೆ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು 11 ಬಿಲ್ವಪತ್ರೆನ, ಇಲ್ಲ ಅಂದರೆ ಒಂದು ಬಿಲ್ವಪತ್ರೆನಾದ್ರೂ ನೀವು ತಾಮ್ರದ ಚೊಂಬಿನ ಒಳಗಡೆ ಹಾಕ್ಬಿಟ್ಟು ಅದ್ರ ಒಳಗಡೆಗೆ ನೀವು 1 ರೂಪಾಯಿ ಕಾಯಿನ್ ಇರ್ಬೋದು, ಇಲ್ಲಾಂದರೆ 5 ರೂಪಾಯಿ ಕಾಯಿನ್ ಇರ್ಬೋದು, ಅದನ್ನು ನೀವು ಆ ತಾಮ್ರದ ಚೊಂಬಿನ ಒಳಗಡೆ ಹಾಕ್ಬಿಟ್ಟು ಅದನ್ನು ನೀವು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ 108 ಸರಿ ಹೇಳ್ಬಿಟ್ಟು ನೀವು ಅದನ್ನು ನೀವು ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ನಿಮಗೆ ಹಣಕ್ಕೆ ಕೊರತೆ ಅನ್ನೋದು ಯಾವತ್ತೂ ಬರೋದಿಲ್ಲ. ಯಾವಾಗಲೂ ಅಷ್ಟೇ ಸುಖ ಸಂತೋಷ ನೆಮ್ಮದಿ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ನೀವು ಇದನ್ನು ಮನೆಗಳಲ್ಲೂ ಸಹ ಮಾಡ್ಕೊಬೋದು. ಅಕಸ್ಮಾತ್ ನೀವು ದೇವಸ್ಥಾನಕ್ಕೆ ಹೋಗಿ ಕೊಡೋಕ್ಕೆ ಆಗಲ್ಲ ಅನ್ನೋರು ಈ ರೀತಿ ಕೂಡ ನೀವು ಮಾಡ್ಕೊಬೋದು. ಆಮೇಲೆ ನೀವು ಇನ್ನೇನು ಮಾಡ್ಬೋದು, ಇನ್ಯಾವ ರೀತಿ ಅಭಿಷೇಕನ ನೀವು ಮಾಡಿಸ್ಬೋದು ಅಂತ ಅಂದರೆ, ನಿಮ್ಮ ಮನೇಲಿ ಏನಾದ್ರೂ ಬೆಳ್ಳಿಯ ಚೊಂಬುಗಳಿದ್ರೆ, ಅಂದರೆ ಕೆಲವೊಬ್ಬರ ಮನೇಲಿ ಬೆಳ್ಳಿ ಚೊಂಬಿರುತ್ತೆ, ಕೆಲವೊಬ್ಬರ ಮನೇಲಿ ಇರೋದಿಲ್ಲ. ಅಕಸ್ಮಾತ್ ನಿಮ್ಮ ಮನೇಲಿ ಬೆಳ್ಳಿ ಚೊಂಬಿದ್ರೆ ಆ ಬೆಳ್ಳಿ ಚೊಂಬಿನ ಒಳಗಡೆಗೆ ನೀವು ಶುದ್ಧವಾದದ್ದು ನೀರನ್ನು ನೀವು ಹಾಕಿ, ನಿಮ್ಮ ಮನೇಲಿ ಏನಾದರೂ ಗಂಗಾಜಲ ಅನ್ನೋದಿದ್ರೆ ಅದನ್ನು ನೀವು ಬೆರೆಸ್ಬಿಟ್ಟು ನೀವು ನಾಳೆ ದಿನ ನೀವು ಅಭಿಷೇಕ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ತಂದೆ ತಾಯಿ ನಡುವೆ ಎಷ್ಟೋ ವರ್ಷದಿಂದ ನಾವು ಮಾತಾಡ್ತಾ ಇಲ್ಲ, ಕಿತ್ತಾಡ್ಕೊಂಡಿದ್ದೀವಿ, ಅಕ್ಕ ತಂಗಿದಿರು ಕಿತ್ತಾಡ್ತಾ ಇದ್ದೀವಿ, ಅಣ್ಣ ತಮ್ಮಂದ್ರು ಕಿತ್ತಾಡ್ತಾ ಇದ್ದೀವಿ, ನಾವು ಯಾರು ನಮ್ಮ ಕುಟುಂಬದಲ್ಲಿ ಒಗ್ಗಟ್ಟಾಗಿಲ್ಲ, ನಾವು ಏನು ಮಾಡಿದ್ರು ನೆಮ್ಮದಿ ಇಲ್ಲ ಅನ್ನೋರು ನೀವು ನಾಳೆ ದಿನ ಆ ಬೆಳ್ಳಿ ಪಾತ್ರೆಗಳಿಂದ ಅಥವಾ ಬಟ್ಟಲಿರ್ಬೋದು ಅಥವಾ ಗ್ಲಾಸ್ ಇರ್ಬೋದು ಅಥವಾ ತಂಬಿಗೆ ಇರ್ಬೋದು, ಅದರೊಳಗಡೆ ನೀವು ನೀರು ಹಾಕಿ ಅಭಿಷೇಕನ ನೀವು ಮಾಡಿಸೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ಥರದ ಅನುಗ್ರಹ ಆಗುತ್ತೆ. ಆಮೇಲೆ ಇನ್ಯಾವ ರೀತಿ ನೀವು ಅಭಿಷೇಕ ಮಾಡ್ಬೋದು ಅಂದರೆ, ಒಂದು ತಾಮ್ರದ ಚೊಂಬಲ್ಲಿ ನೀವು ಏನು ಮಾಡಬೇಕು ಅಂದರೆ, ಕಪ್ಪು ಎಳ್ಳನ್ನು ನೀವು ನೀರಿನ ಜೊತೆ ಮಿಶ್ರಣ ಮಾಡಿಬಿಟ್ಟು ನೀವು ನಾಳೆ ನೀವು ಆ ಅಭಿಷೇಕನ ನೀವು ಶಿವಂಗೆ ಮಾಡಿಸೋದ್ರಿಂದ ನಿಮಗೆ ಶನಿ ದೋಷಗಳೇನಾದರೂ ಕಾಡ್ತಾ ಇದೆ, ನಮ್ಮ ಮನೆಯಲ್ಲಿ ಸಾಡೆ ಸಾತಿ ದೋಷಗಳು ಕಾಡ್ತಾ ಇದೆ, ನಾವೇನು ಮಾಡಿದ್ರು ನಮಗೆ ಶನಿ ಕಾಟ ಅನ್ನೋದು ಹೋಗ್ತಾ ಇಲ್ಲ, ರಾಹುಕೇತು ಕಾಟ ಇದೆ, ಕುಜದೋಷದ ಕಾಟ ಇದೆ, ನಮಗೆ ಅಂಗಾರಕ ದೋಷಗಳಿದೆ ಅಂತ ನೀವು ವ್ಯಥೆ ಪಡ್ತಾ ಇರೋರು ನಾಳೆ ಖಂಡಿತವಾಗ್ಲೂ ನಮಗೆ ಯಾವಾಗ ನಾವು ಶಿವನ ಅನುಗ್ರಹ ಪಡಿತೀವೋ ಅಲ್ಲಿ ಶನಿ ಖಂಡಿತವಾಗ್ಲೂ ಬರೋದಿಲ್ಲ. ಅದಕ್ಕೋಸ್ಕರ ನೀವು ನಾಳೆ ದಿನ ಕಪ್ಪು ಎಳ್ಳು, ಅದರಲ್ಲೂ ನೀವು ಬಿಳಿ ಎಳ್ಳನ್ನು ತೊಗೊಂಡೋಗಿ ಕೊಡಬಾರ್ದು, ಕಪ್ಪು ಎಳ್ಳನ್ನು ನೀವು ದಾನವಾಗಿ ಕೊಟ್ಟು ಅದನ್ನು ನೀವು ಅಭಿಷೇಕ ಮಾಡಿಸಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಶನಿ ಕಾಟ ಅನ್ನೋದು ಬರೋದಿಲ್ಲ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಬೇಕಾದರೆ ನೀವು ಅಭಿಷೇಕಕ್ಕೆ ನೀವು ಅರ್ಶಿನನೂ ಕೊಡ್ಬೋದು, ಕುಂಕುಮ ಕೊಡ್ಬೋದು. ನಿಮ್ಮ ಮನೆಯಲ್ಲಿರೋ ಅಂಥ ಇಷ್ಟು ವಸ್ತುಗಳಲ್ಲಿ ನಾನು ಹೇಳ್ಕೊಟ್ಟಿರೋಂಥ ಈ ಪುಟ್ಟ ಪುಟ್ಟ ವಸ್ತುಗಳು ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಒಂದು 200 ರೂಪಾಯಿಯಲ್ಲಿ ನೀವು ಒಂದೊಂದು 20-20 ರೂಪಾಯಿದು ನೀವು ತೊಗೊಂಡೋಗಿ ಕೊಟ್ಟರು ಆಗುತ್ತೆ. ನಿಮ್ಮಿಷ್ಟ, ನಿಮಗೆ ಎಷ್ಟು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟನ್ನು ಖಂಡಿತವಾಗ್ಲೂ ಮಾಡಿ. ಅಕಸ್ಮಾತು ನಿಮಗೆ ದೇವಸ್ಥಾನದಲ್ಲಿ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂತಂದರೆ ನೀವೇ ನಿಮ್ಮ ಮನೆಯಲ್ಲಿರುವಂಥ ಪುಟ್ಟು ಶಿವಂದು ವಿಗ್ರಹ ಇದ್ದರೆ ಅದಕ್ಕೆ ಮಾಡಿ, ಇಲ್ಲಾಂದರೆ ಶಿವಂದು ಲಿಂಗ ಇದ್ದರೆ ಖಂಡಿತವಾಗ್ಲೂ ನಾಳೆ ನೀವು ಈ ನಾನು ಹೇಳ್ಕೊಟ್ಟಿರೋಂಥ ವಸ್ತುಗಳಲ್ಲಿ ಅಭಿಷೇಕನ ಮಾಡಿಸಿ ಅಂತ ನಾನು ಹೇಳ್ತೀನಿ, ಅಥವಾ ನೀವು ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಸಾಧ್ಯವಾದಷ್ಟು ನಾಳೆ ದಿನ ನೀವು ಶಿವನಿಗೆ ತುಂಬೆ ಹೂವನ್ನ ಇಡಿ. ಆಮೇಲೆ ನೀವು ಏನು ಮಾಡಬೇಕು ಅಂದರೆ ಬಿಳಿ ಎಕ್ಕದ ಹೂವು ಏನಾದರೂ ಇದ್ದರೆ ಅದನ್ನು ಸಹ ತಂದು ನೀವು ಮಾಲೆಯಾಗಿ ಹಾಕಿ. ಆಮೇಲೆ ನೀವು ಬಿಲ್ವಪತ್ರೆ ಕಾಯಿ ಏನಾದರೂ ಸಿಕ್ಕಿದ್ರೆ ಅದು ಕೂಡ ನೀವು ಶಿವನಿಗೆ ಇಡಿ. ಸಾಧ್ಯವಾದಷ್ಟು ನಾಳೆ ದಿನ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ಅಭಿಷೇಕನ ಖಂಡಿತವಾಗ್ಲೂ ಮಾಡಿಸಿ. ಅದರಲ್ಲೂ ನೀವು ಏನು ಮಾಡಬೇಕು ಅಂತಂದರೆ ನೀವು ಅಭಿಷೇಕನ ಬೆಳಗಿನ ಜಾವ ಮಾಡಿಸೋದು ಬದಲು ನೀವು ಮಧ್ಯರಾತ್ರಿ ಅಂದರೆ 3:30 ಸಮಯದಲ್ಲಿ ಯಾರಾದರೂ ಏನಾದರೂ ಅಭಿಷೇಕ ಮಾಡಿಸಿದ್ದೆ ಆದರೆ, ಯಾಕಂದರೆ ಶಿವನ ದೇವಸ್ಥಾನಗಳಲ್ಲಿ 3 ಟೈಮ್ ಅಭಿಷೇಕಗಳನ್ನ ಮಾಡ್ತಾರೆ. ಅಧ್ಯಾಯ 1, ಅಧ್ಯಾಯ 2, ಅಧ್ಯಾಯ 3 ಅಂತ, ಅಥವಾ ಒಂದೊಂದು ಕಡೆ 5 ಅಧ್ಯಾಯದಲ್ಲಿ ಮಾಡ್ತಾರೆ. ಆ ರೀತಿಗಳಲ್ಲಿ ಮಧ್ಯರಾತ್ರಿಲಿ ನೀವು ಈ ರೀತಿ ನಾನು ಹೇಳಿರೋಂಥ ವಸ್ತುಗಳನ್ನ ನೀವು ಅಭಿಷೇಕಕ್ಕೆ ಕೊಟ್ಟಿದ್ದು, ನೀವು ಆ ಅಭಿಷೇಕನ ನೀವು ನಿಮ್ಮ ಕಣ್ಣಾರೆ ನೀವು ನೋಡಿದ್ದೆ ಆದರೆ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಆಗಿರಲಿ ಖಂಡಿತವಾಗ್ಲೂ ನೆರವೇರುತ್ತೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಇಷ್ಟು ಅಂದರೆ ನಾನು ಹೇಳಿದ ಸಮಯಕ್ಕೆ ನಿಮ್ಗೆ ಹೋಗೋಕ್ಕಾಗಲಿಲ್ಲ ಅಂದರೆ, ಇಲ್ಲ ಅಂದರೆ 6:30ಯಿಂದ ಒಂದು ಟೈಮಲ್ಲಿ ಅಭಿಷೇಕ ಮಾಡ್ತಾರೆ, ಮತ್ತು 12 ಗಂಟೆಯಿಂದ ಒಂದು ಅಭಿಷೇಕ ಮಾಡ್ತಾರೆ, ಇನ್ನೊಂದು ಬಂದು 3:30 ಟೈಮಲ್ಲಿ ಮಾಡ್ತಾರೆ, ಇನ್ನೊಂದು ಬಂದು ಬೆಳಗಿನ ಜಾವ 5:30ರಲ್ಲೇನೋ ಮಾಡ್ತಾರೆ. ಇಂಥ ಟೈಮ್ಗಳಲ್ಲಿ ನೀವು ಅಭಿಷೇಕಕ್ಕೆ ನೀವು ನಾನು ಹೇಳಿರೋಂಥ ವಸ್ತುಗಳನ್ನ ಅಭಿಷೇಕಕ್ಕೆ ಕೊಡಿ. ಇಲ್ಲಾಂದರೆ ನೀವು ನಿಮ್ಮ ಮನೇಲಿ ಈ ಟೈಮಲ್ಲಿ ಅಭಿಷೇಕನ ಮಾಡಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.